ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ, ನಿಮ್ಮ ರಾಶಿಗೆ ಸಂಬಂಧಪಟ್ಟಿದಂಥ ಹರಳು ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು 12 ರಾಶಿ, 27 ನಕ್ಷತ್ರ, 9 ಗ್ರಹಗಳು. ಈ ಪಂಚಲೋಹ ಉಂಗುರ ಅಂತ ಬರುತ್ತೆ. ಪ್ರತಿಯೊಬ್ಬರು ಉಂಗುರವನ್ನು ಧರಿಸ್ಕೋಬೇಕು. ನರದೌರ್ಬಲ್ಯ ಇದೆ, ಆರೋಗ್ಯದಲ್ಲಿ ತುಂಬ ತೊಂದರೆ ಇದೆ, ಮನಸ್ಸಿಗೆ ನೆಮ್ಮದಿಲ್ಲ, ಸಾಲ ಬಾಧೆಗಳು, ಹಣಕಾಸು ಉಳಿತಾ ಇಲ್ಲ, ನರದೌರ್ಬಲ್ಯಗಳು, ಟೆನ್ಷನ್ ಜಾಸ್ತಿ, ಸತಿಪತಿ ಅನ್ಯೋನ್ಯವಾಗಿಲ್ಲ, ಗಂಡ ಹೆಂಡತಿಯಲ್ಲಿ ಏನೋ ಒಂಥರ ಅಡೆತಡೆ ಇರುತ್ತೆ. ಅಂಥ ಸಮಸ್ಯೆಗಳಿಗೆ ಈ ಪಂಚಲೋಹದ ಉಂಗುರವನ್ನು, ಪಂಚಲೋಹದ ಹರಳುವನ್ನು ನೀವು ಖಡಾಖಂಡಿತವಾಗಿ ಧರಿಸ್ಕೊಂಡ್ರೆ ನಿಮಗೆ ಖಂಡಿತ ಒಳ್ಳೆಯದಾಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಇದಕ್ಕೆ ಯಾಕಪ್ಪ ಈ ಥರ ಪಂಚಲೋಹದ ಉಂಗುರದಲ್ಲಿ ನಮಗೇನು ಫಾಯ್ದಾ ಇದೆ, ಏನು ನಮ್ಗೆ ಅನುಕೂಲ ಆಗುತ್ತೆ, ಏನು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋಂಥ ಒಂದು ಪ್ರಶ್ನೆ ಪ್ರತಿಯೊಬ್ಬರಿಗೆ ಕಾಡ್ತಾ ಇರುತ್ತೆ. ಆದರೆ ಇವತ್ತು ಜಾತಕದಲ್ಲಿ ಪ್ರತಿಯೊಬ್ಬರು ಕೆಲವು ಯಂತ್ರ ಕಟ್ಕೊಂಡಿರ್ತಾರೆ, ಮಂತ್ರ ಹೇಳ್ತಾ ಇರ್ತಾರೆ. ಆದ್ರ ಕೈ ಒಳಗಡೆ ಯಾವುದೊಂದು ಪುಷ್ಟಿ, ಕೈ ಒಳಗಡೆ ಯಾವುದೊಂದು ಶಕ್ತಿ ಅವರ ಕೈಲಿರೋದಿಲ್ಲ. ಅದಕ್ಕೆ ಒಂದು ಪಂಚಲೋಹದ ಉಂಗುರ, ಇದು ತಾಮ್ರ, ಸತ್ವ, ಕೆಬ್ಬಣ, ಚಿನ್ನ, ಬೆಳ್ಳಿ, ಈ 5 ರೂಪದಲ್ಲಿ ಮಾಡಿದ್ರೇ ಇದು ಪಂಚಲೋಹ ಉಂಗುರ ಅಂತ ಹೇಳ್ತೀವಿ. ನಮ್ಮ ಹತ್ರ ಲಕ್ಷಾಂತರ ಜನಗಳು ಬಂದು ತಗೊಂಡೋಗಿದ್ದಾಗ, ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ಜನಗಳು ಒಳ್ಳೇದಾದಾಗ, ಯೂಟ್ಯೂಬ್ ವೀಕ್ಷಕರಿಗೆ ಪ್ರತಿಯೊಂದು ನಾವು ಕಾರ್ಯಕ್ರಮ ಮಾಡಿದಾಗ ನಮ್ಮ ವೀಕ್ಷಕರು ನಮ್ಗೆ ಹೇಳ್ತಿರ್ತಾರೆ, ಗುರುಗಳೇ ನೀವು ಸಂದೇಶನ ಕೊಡಿ, ಹೇಳಿ, ಫೋನಿನ ಮೂಲಕ ಜನಗಳಿಗೆ ತಿಳಿಸಿ, ಈ ಉಂಗುರವನ್ನು ಎಲ್ಲರಿಗೂ ಒಳ್ಳೇದಾಗಲಿ, ನಮಗೆ ಒಳ್ಳೇದಾಗಿದೆ ಅಂದಮೇಲೆ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅನ್ನಂಥ ಒಂದು ಪ್ರಸಂಗ ಬರ್ತಾ ಇರುತ್ತೆ. ಅಲ್ಲಿಗೆ ರಾಶಿಗೆ ಅಧಿಪತಿ ಯಾವ ಉಂಗುರ? ಇವತ್ತು 12 ರಾಶಿಗೆ ಒಂದೊಂದು ಗುರು ಅಧಿಪತಿ, ಶನಿ ಅಧಿಪತಿ, ಚಂದ್ರ ಅಧಿಪತಿ, ಮಂಗಳ ಅಧಿಪತಿ, ಶುಕ್ರ ಅಧಿಪತಿ, ಬುಧ ಅಧಿಪತಿ. ಇಲ್ಲಿ 9 ಗ್ರಹದಲ್ಲಿ 12 ರಾಶಿಗೆ ಒಬ್ಬೊಬ್ಬರು ಅಧಿಪತಿ ಇದ್ದಾರೆ. ಅಧಿಪತಿಯಲ್ಲಿ ನಿಮ್ಗೆ ಯಾವ್ಯಾವ ಗ್ರಹ ಉಂಗುರ ಆಗುತ್ತೋ, ಯಾವ್ಯಾವ ರಾಶಿ ನಕ್ಷತ್ರ ಉಂಗುರ ಆಗುತ್ತೋ, ಯಾವ್ಯಾವ ಸಮಯದಲ್ಲಿ ನಾವು ಹಾಕ್ಕೋಬೇಕು, ಉದಯದಲ್ಲಿ ಹಾಕ್ಕೋಬೇಕಾ, ಸೂರ್ಯ ಅಸ್ತಮದಲ್ಲಿ ಹಾಕಬೇಕಾ, ಯಾವ ಸಮಯದಲ್ಲಿ ನಮಗೆ ಉಂಗುರವನ್ನು ಧರಿಸಿದ್ರೆ ಒಳ್ಳೆಯದಾಗುತ್ತೆ. ಈ ಒಳ್ಳೆತನ ನಿಮಗೆ ಕಾಣಬೇಕಂದ್ರೆ ಈ ಉಂಗುರವನ್ನು ಖಂಡಿತವಾಗಿ ನೀವು ಧರಿಸ್ಕೊಳ್ಳೇಬೇಕಾಗುತ್ತೆ. ಯೂಟ್ಯೂಬ್ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿ, ನೂರಾರು ಜನಗಳಿಗೆ ಇದು ಒಳ್ಳೇದಾಗಬೇಕನ್ನೋದು ಒಂದು ಭಾವನೆಗಳಿದೆ. ಇವತ್ತು ಎಷ್ಟೋ ಜನ ಗಂಡ ಹೆಂಡತಿ ಹೊಂದಾಣಿಕೆ ಇರೋದಿಲ್ಲ, ಸತಿ ಮಾತು ಪತಿಗಿಷ್ಟ ಇರಲ್ಲ, ಪತಿ ಮಾತು ಸತಿಗಿಷ್ಟ ಇರಲ್ಲ. ಇದ್ದೊಬ್ಬ ಮಗ ಇರ್ತಾನ, ಅವನಿಗೆ ಓದೋಕೆ ಇಷ್ಟ ಆಗಲ್ಲ, ಅವನಿಗೆ ಜ್ಞಾಪಕ ಶಕ್ತಿ ಇರಲ್ಲ, ಅವನಿಗೆ ಹೇಳಿದ ಮಾತು ಕೇಳೋದಿಲ್ಲ. ಅದಕ್ಕೆ ಏನು ಕಾರಣ ಅಂತ ಕೆಲವು ಜನಗಳಿಗೆ ಗೊತ್ತಾನೆ ಆಗೋದಿಲ್ಲ. ಎಷ್ಟೋ ತಾಯಿಂದ್ರು ಹೇಳ್ತಿರ್ತಾರೆ, ಅಯ್ಯೋ ನನ್ನ ಮಗ ಸರಿಯಿಲ್ಲ ಗುರುಗಳೇ, ನನ್ನ ಮಗ ಹೇಳಿದ ಮಾತು ಕೇಳ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ, ಅವನಿಗೆ ಮದುವೆ ಕೈಗೂಡ್ತಾ ಇಲ್ಲ, ನಾನು ಒಂದು ಹೋಮ ಮಾಡಿಸಿಲ್ಲ ಬಿಟ್ಟಿಲ್ಲ, ನಾನು ಒಂದು ದೇವಸ್ಥಾನ ಹೋಗೋದು ಬಿಟ್ಟಿಲ್ಲ, ನಾನು ಪ್ರತಿಯೊಂದಲ್ಲಿ ಪರಿಹಾರ ಮಾಡಿದ್ದೀನಿ ಗುರುಗಳೇ, ನಮ್ಗೆ ಯಾವುದು ಫಲ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ತಕ್ಕಂಥ ಫಲ ಸಿಗಬೇಕಾದ್ರೆ ಈ ಲಕ್ಕಿ 12 ರಾಶಿ ಉಂಗುರ, 12 ರಾಶಿ ಉಂಗುರದಲ್ಲಿ ಈ ರಾಶಿ ಉಂಗುರದಲ್ಲಿ ಯಾವುದು ಲಕ್ಕಿ ಹರಳು ನಿಮಗೆ? ಪಚ್ಚ, ವೈಡೂರು, ಮುತ್ತು, ಮಾಣಿಕ್ಯ, ನೀಲಿ, ಅವಳ, ಮತ್ತು ನೋಡಬೇಕಂದ್ರೆ ಮುತ್ತು. ಈ ಥರದಲ್ಲಿ 12 ರಾಶಿಗೆ ಯಾವ ಯಾವ ಉಂಗುರ ಬರುತ್ತೆ, ಯಾವ ಯಾವ ಹರಳು ಬರುತ್ತೆ, ಯಾವ ಯಾವುದರಲ್ಲಿ ನಿಮ್ಗೆ ಸಬ್ಜೆಕ್ಟಲ್ಲಿ ಅನುಕೂಲ ಆಗುತ್ತೆ. ಇಂಥ ಸಬ್ಜೆಕ್ಟ್ಗೆ 100ಕ್ಕೂ 100 ಇದು ನಮ್ಮ ಕಡೆಯಿಂದ ನಿಮಗೆ ಪರಿಹಾರ ಇದೆ. ಪರಿಹಾರ ಪಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಯೂಟ್ಯೂಬ್ ವೀಕ್ಷಕರಿಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೂ ನನ್ನ ಬಗ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನವಾಗಿ ಈ ಹರಳು ಬಗ್ಗೆ ಹೇಳ್ತಾ ಇರ್ತೀನಿ. ಇದರ ಹರಳು ಜೊತೆಯಲ್ಲಿ ಕೆಲವು ಸ್ಫಟಿಕ್ ಮಾಲೆ ಅಂತ ಇರುತ್ತೆ, ರುದ್ರಾಕ್ಷಿ ಅಂತ ಇರುತ್ತೆ, ಹರಿದ್ವಾರ ರುದ್ರಾಕ್ಷಿ, ಏಕಮುಖಿ, ದೋನುಮುಖಿ, ಇಂಥ ರುದ್ರಾಕ್ಷಿಗಳು ಸಹಿತ ನಮ್ಮ ಹತ್ರ ಸಾಕಷ್ಟು ಹೋಗಿ ತಗೊಂಡು ಹೋಗ್ತಾರೆ ಜನ. ಪಾಪ ಎಷ್ಟೋ ಜನಗಳು ನನಗೆ ಏಕಮುಖಿ ಹಂಗಿದೆ ಗುರು, ತ್ರಿಮುಖಿ ಹೆಂಗಿದೆ, ನವಮುಖ ಹೆಂಗಿದೆ, ಮತ್ತು ಈ ರೂಪದಲ್ಲಿ ಎಲ್ಲರೂ ಉಂಗುರವನ್ನು ಧರಿಸ್ಕೊಂತಾರೆ, ಎಲ್ಲವನ್ನು ರುದ್ರಾಕ್ಷಿಯನ್ನು ಕರಳಲ್ಲಿ ಧರಿಸ್ಕೊಂತಾರೆ, ಕೈಯಲ್ಲಿ ಹಾಕ್ಕೊಂತಾರೆ, ಮನೆಯಲ್ಲಿ ದೇವ ಮೂಲೆಯಲ್ಲಿ ಇಡ್ತಾರೆ, ದೇವರಿಗೆ ಪೂಜೆಯನ್ನು ಮಾಡ್ತಾರೆ. ಇದು ಶಂಕು ರೂಪದಲ್ಲಿ ಇದು ಪ್ರತಿಯೊಂದು ವಸ್ತುವನ್ನು ಸಿಗ್ತಾ ಇರುತ್ತೆ. ಇದು ತಗೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ, ನಿಮ್ಗೆ ಒಳ್ಳೆಯದಾಗಲಿ. ನಿಮ್ಮ ಜಾತಕ, ನಿಮ್ಮ ಹುಟ್ಟಿದ ಟೈಮ್ ಕರೆಕ್ಟ್ ನೀವು ತಿಳ್ಕೊಬೇಕಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ನಂಬರ್ ಬರ್ತಾ ಇದೆ, ಒಂದು ಟೈಮ್ ಕರೆ ಮಾಡಿ ಹೆಚ್ಚಿನ ಹೆಚ್ಚಿನ ಬಗ್ಗೆ ನಿಮ್ಗೆ ಖಂಡಿತವಾಗಿ ತಿಳಿಸ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.